ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೂಮಲ್ಲಿ ಸಾಹಿತ್ಯ ಕೂತಿರ್ತಾಳೆ. ಕರ್ಣ ಬಂದು, ಏನ್ರಿ ಅಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಿದ್ದೀರಾ? ಪ್ರಪಂಚ ಪ್ರಳಯ ಆಗೋದ್ರ ಬಗ್ಗೆ ಹೇಳ್ಬಿಟ್ಟು ಹೋದ್ನ ಹೆಂಗೆ ಅಂತಾನೆ ಕರ್ಣ. ಪ್ರಪಂಚ ಪ್ರಳಯ ಆಗೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಕರ್ಣ, ಆದರೆ ನೀವು ನನ್ನ ಬದುಕಲ್ಲಿ ಬಂದಿಲ್ಲ ಅಂದಿದ್ರೆ ಎಂಥ ದೊಡ್ಡ ಪ್ರಳಯ ಆಗ್ತಿತ್ತೋ ಗೊತ್ತಿಲ್ಲ ಅಂತಾಳೆ ಸಾಹಿತ್ಯ. ನಾನೇನೂ ಮಾಡಿಲ್ಲ ಸಾಹಿತ್ಯ, ಒಳ್ಳೆತನ ನಿಮ್ಮನ್ನು ಕಾಪಾಡಿದ್ದು ಅಷ್ಟೇ ಅಂತಾನೆ ಕರ್ಣ. ನನ್ನ ಕಾಪಾಡಿದ್ದು ನಿಮ್ಮ ಒಳ್ಳೆತನ ಕರ್ಣ. ಅವತ್ತು ನೀವು ನನ್ನ ಮದುವೆ ನಿಲ್ಲಿಸಿದಾಗ ಜಗತ್ತಲ್ಲಿ ನಿಮ್ಮ ನಿಮ್ಮಷ್ಟು ಕೆಟ್ಟ ಮನುಷ್ಯ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಿಮ್ಮನ್ನು ನೋಡಿ ಅಸಹ್ಯ ಪಟ್ಕೊಂಡಿದ್ದೆ. ಆದರೆ ಇವತ್ತು ನಿಮ್ಮಂಥ ಒಳ್ಳೆಯವರು ಈ ಜಗತ್ತಲ್ಲಿದ್ದಾರೆ ಅಂತ ಹೆಮ್ಮೆ ಪಟ್ಕೋತಿದ್ದೀನಿ. ಕೆಲವೊಂದು ಸಲ ನಮ್ಮ ಬದುಕು ತಪ್ಪು ದಾರಿಲಿ ನಡೆಯುವಾಗ ಬದುಕಲ್ಲಿ ನಡೆಯುವ ಆಕ್ಸಿಡೆಂಟ್ ಅದನ್ನು ಸರಿದಾರಿಗೆ ತರುತ್ತಂತೆ. ಅದಕ್ಕೆ ನನ್ನ ಬದುಕೆ ಉದಾಹರಣೆ. ನೀವು ಅದೇನು ಕೊಟ್ಟರು ಕಡಿಮೆನೇ ಕರ್ಣ ಅಂತಾಳೆ ಸಾಹಿತ್ಯ. ಏನು ಕೊಡದೇ ಇದ್ರೂ ಪರವಾಗಿಲ್ಲ ಸಾಹಿತ್ಯ ಅಂತ ಡಾಲ್ನ ತೆಗೆದು ಬೆಡ್ ಮಧ್ಯದಲ್ಲಿಟ್ಟು, ಆದರೆ ನಿದ್ರೆಗಣ್ಣಲ್ಲಿ ಮಾತ್ರ ಕಾಟ ಕೊಡಬೇಡಿ ಅಂತಾನೆ ಕರ್ಣ. ಏನು ಕಾಟನ, ಏನು ಮಾತಾಡ್ತಿದ್ದೀರಾ ಕರ್ಣ ನೀವು ಅಂತಾಳೆ ಸಾಹಿತ್ಯ. ಇದನ್ನು ಮುನ್ನೆಚ್ಚರಿಕೆ ಕ್ರಮ ಅಂತಾರೆ ಅಂತಾನೆ ಕರ್ಣ. ಅಂದರೆ ಅಂತಾಳೆ ಸಾಹಿತ್ಯ. ಪ್ರಾಣಾಪಾಯದಿಂದ ತಪ್ಪಿಸ್ಕೊಳ್ಳೋಕೆ ಉಪಾಯ ಮಾಡ್ತಾ ಇದ್ದೀನಿ ಅಷ್ಟೇ ಅಂತಾನೆ ಕರ್ಣ. ಅಂದರೆ ನಾನು ನಿಮಗೆ ಅಷ್ಟೊಂದು ಹಿಂಸೆ ಕೊಡ್ತಿದ್ದೀನಾ ಅಂತಾಳೆ ಸಾಹಿತ್ಯ. ನೀವು ಕೊಡೋ ಕಾಟಕ್ಕೆ ಹಿಂಸೆ ಅನ್ನೋ ಪದ ತುಂಬ ಸಣ್ಣದು. ಚಿತ್ರಹಿಂಸೆ, ಪರಮಹಿಂಸೆ, ಕ್ರೂರ ಹಿಂಸೆ, ಘೋರ ಹಿಂಸೆ ಎಲ್ಲನೂ ಸೇರಿಸಿ ಸೇರಿಸಿ ಹೇಳಬೇಕಷ್ಟೇ ಅಂತಾನೆ ಕರ್ಣ. ನಿದ್ರೆಲಿ ಒಂದೆರಡು ಮಾತಾಡಿರ್ಬೋದು, ಅದು ನಿಮಗೆ ಚಿತ್ರಹಿಂಸೆನಾ? ಮಗ್ಳು ಬದಲಾಯಿಸುವಾಗ ಕೈಯೋ ಕಾಲೋ ಟಚ್ ಆಗಿರುತ್ತೆ, ಅದಕ್ಕೆ ಪರಮಹಿಂಸೆ ಅನ್ನೋದಾ? ನೋಡಿ ಕಡ್ಡಿನ ಗುಡ್ಡೆ ಮಾಡಿ ಹೇಳಬೇಡಿ ನೀವು ಅಂತಾಳೆ ಸಾಹಿತ್ಯ. ಏನು ಬರೀ ಟಚ್ಚ? ರಾತ್ರಿಯಿಡೀ ನೀವು ಹೊಡೆಯೋ ಸೈಕಲ್ಗೆ ಪೆಡ್ಲೆ ಥರ ನಾನು ರೌಂಡ್ ಹೊಡಿತಾ ಇರ್ತೀನಿ, ಕರೆಕ್ಟ್ ಅಲ್ವಾ? ಅದು ಬರೀ ಟಚ್ಚಾ ಅಂತಾನೆ Karna. Karna, this is too much ಅಂತಾಳೆ ಸಾಹಿತ್ಯ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ನ ಅಂತಾನೆ ಕರ್ಣ. ಪ್ರಾಬ್ಲಮ್ಮ ನೀವೇ ಹುಡ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದು ಅಂತಾಳೆ ಸಾಹಿತ್ಯ. ಈ ನಡು ರಾತ್ರಿ ವಿಶೇಷಗಳ ಬಗ್ಗೆ ನನಗೆ ಗೊತ್ತಾಗಿದ್ದಿದ್ರೆ ನಿಮ್ಮ ಸವಾಸಕ್ಕೆ ಬರ್ತಿರ್ಲಿಲ್ಲ ಅಂತಾನೆ ಕರ್ಣ. ಬರಬೇಡಿ, ನಾನು ನಿಮ್ಮ ಬನ್ನಿ ಅಂತ ಕರೆದ್ನಾ ಅಂತಾಳೆ ಸಾಹಿತ್ಯ. ಇದು ನನ್ನ ರೂಮು ಅಂತಾನೆ ಕರ್ಣ. ಇದು ನನ್ನ ರೂಮ್, ಯಾಕಂದರೆ ನಾನು ನಿಮ್ಮ ಅಂತ ಸಾಹಿತ್ಯ ನಿಲ್ಲಿಸ್ತಾಳೆ. ಯಾಕೆ ನಿಲ್ಲಿಸಿದ್ರಿ ಹೇಳಿ ಅಂತಾನೆ ಕರ್ಣ. ಸಿಟ್ಟಿಂದ ಸಾಹಿತ್ಯ ಮಲ್ಕೋತಾಳೆ. ಬೆಳಿಗ್ಗೆ ತುಳಸಿ ಕಟ್ಟೆಗೆ ಸಾಹಿತ್ಯ ಪೂಜೆ ಮಾಡ್ತಿರ್ತಾಳೆ. ಮಾವ ನಿಂತ್ಕೊಂಡು ನೋಡ್ತಿರ್ತಾರೆ. ಒಳಗೆ ಬಂದ ಸಾಹಿತ್ಯ ಗುಡ್ ಮಾರ್ನಿಂಗ್ ಮಾವ ಅಂತಾಳೆ. ಗುಡ್ ಮಾರ್ನಿಂಗ್ ಸಾಹಿತ್ಯ, ನಿನ್ನ ಮತ್ತೆ ಈ ರೀತಿ ನೋಡಿ ತುಂಬ ಖುಷಿ ಆಗ್ತಿದೆಯಮ್ಮ. ಎಲ್ಲಿ ನೀನು ಶಾಶ್ವತವಾಗಿ ಈ ಮನೆಯಿಂದ ದೂರ ಆಗ್ತೀಯೋ ಅಂತ ತುಂಬ ಭಯ ಆಗಿತ್ತು ನನಗೆ ಅಂತಾರೆ ಮಾವ. ಇದು ನನ್ನ ಮನೆ ಮಾವ, ನನ್ನ ಮನೆಯಿಂದ ನಾನು ಯಾಕೆ ದೂರ ಆಗಲಿ ಹೇಳಿ ಅಂತಾಳೆ ಸಾಹಿತ್ಯ. ಅದು ನಿಜನೇ ಸಾಹಿತ್ಯ, ನಿನ್ನಿಂದ ಮಾತ್ರ ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿನ ಸರಿತೂಗಿಸೋಕೆ ಸಾಧ್ಯ ಅಂತಾರೆ ಮಾವ. ಇದನ್ನು ನೋಡ್ತಿದ್ದ ವನಜ, ಈ ಸಾಹಿತ್ಯ ನಾಟಕ ನೋಡ್ತಿದ್ರೆ ಎಂಥವರಾದರೂ ಮರಳಾಗಲೇಬೇಕು, ಮನೇನ ಸರ್ವನಾಶ ಮಾಡೋಕೆ ಬಂದಿದ್ದಾಳೆ ಇವಳು ಅಂತಾಳೆ. ಈಚೆ ಮಾವ ಆಲ್ the best ಅಂತ ಹೋಗ್ತಾರೆ. ಆಗ ಸಾಹಿತ್ಯಂಗೆ ಕಾಲ್ ಬರುತ್ತೆ. ರಾಧಾ ಮೇಡಮ್ ಕಾಲ್ ಮಾಡ್ತಿದ್ದಾರೆ ಅಂತ. ಹಲೋ ರಾಧಾ ಮೇಡಮ್ ಅಂತಾಳೆ. ಹೇಗಿದ್ಯಮ್ಮ, ಅಲ್ಲ ಅಲ್ಲಿ ಎಲ್ಲ ಸರಿ ಇದೆ ತಾನೇ ಅಂತಾರೆ. ಎಲ್ಲ ಮೊದಲಿಂದನೂ ಸರಿ ಇತ್ತು ಮೇಡಮ್, ಆದರೆ ನಾನು ನೋಡೋ ರೀತಿಯೇ ತಪ್ಪಿತ್ತು. ಈಗ ನನ್ನ ದೃಷ್ಟಿ ಬದಲಾಗಿದೆ. ಒಬ್ಬ ಮನುಷ್ಯನ ಅವನ ಮಾತಿನಿಂದಾಗಲಿ ನಡವಳಿಕೆಯಿಂದಾಗಲಿ ಯಾವುದೋ ಒಂದು ಸಂದರ್ಭದಲ್ಲಿ ಅವನು ನಡ್ಕೊಂಡಿರೋ ರೀತಿಯಿಂದ ಜಡ್ಜ್ ಮಾಡೋದು ಎಷ್ಟು ತಪ್ಪು ಅಂತ ನನಗೆ ಇವಾಗ ಗೊತ್ತಾಗಿದೆ ಅಂತಾಳೆ ಸಾಹಿತ್ಯ. ಏನಮ್ಮ ಹಾಗಂದರೆ ಅಂತಾರೆ ಅನುರಾಧ. ನಿಮ್ಮ ಮಗ ಕರ್ಣ ಅಪರೂಪದ ರತ್ನ ಮೇಡಮ್. ಮೂಗಿನ ತುದೀಲಿ ಸ್ವಲ್ಪ ಕೋಪ ಇದೆ ಅನ್ನೋದು ಬಿಟ್ಟರೆ ಅಂಥ ಮನುಷ್ಯ ಕೋಟಿಗೊಬ್ಬ ಹುಡುಕಿದ್ರೂ ಸಿಗಲ್ಲ ಅಂತಾಳೆ ಸಾಹಿತ್ಯ. ಇನ್ಮೇಲೆ ನನ್ನ ಮಗನ ಜವಾಬ್ದಾರಿ ನಿಂದು ಸಾಹಿತ್ಯ. ನಿನ್ನನ್ನು ನೀನು ಕಾಳಜಿಯಿಂದ ನೋಡ್ಕೋಬೇಕು. ಆ ಮನೆಯಲ್ಲಿ ಎಲ್ಲನೂ ನಿನಗೆ ಕಾಣಿಸ್ತಿರೋ ಹಾಗೆ ಇಲ್ಲ ಸಾಹಿತ್ಯ. ಯಾವಾಗ ಎಲ್ಲಿಂದ ಅಪಾಯ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೀನು ಹುಷಾರಾಗಿರಮ್ಮ ಅಂತಾರೆ ಅನುರಾಧ. ಯಾವ ಅಪಾಯ ಮೇಡಮ್, ಯಾರಿಂದ ಅಪಾಯ ಅಂತಾಳೆ ಸಾಹಿತ್ಯ. ಹಾಗಲ್ಲಮ್ಮ, ಏನಾದರೂ ಅಪಾಯ ಬರ್ಬೋದು ಅಂತ ಹೇಳಿದೆ, ನೀವಿಬ್ಬರು ಹುಷಾರಾಗಿರಿ ಅಂತಾರೆ ಅನುರಾಧ. ಅಲ್ಲ ರಾಧಾ ಮೇಡಮ್, ನೀವು ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಾ ಅನ್ನಿಸ್ತಿದೆ ಹಾಗೇನು ಅಂತಾಳೆ ಸಾಹಿತ್ಯ. ಹಾಗೇನಿಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಅನುರಾಧ. ಯಾಕೆ ರಾಧಾ ಮೇಡಮ್ ಹಾಗೆ ಹೇಳಿದರು? ಈ ಮನೆಯಲ್ಲಿ ನನಗೆ ಯಾರಿಂದ ಅಪಾಯ ಇದೆ? ರಾಧಾ ಮೇಡಮ್ಗೆ ಏನೋ ಗೊತ್ತಿದೆ, ಅವರು ಅದನ್ನು ನನ್ನಿಂದ ಮುಚ್ಚಿಡ್ತಿದ್ದಾರೆ. ನಾನು ಅದನ್ನು ತಿಳ್ಕೊಳ್ಳೇಬೇಕು. ಫೋನ್ ಮಾಡಿದರೆ ಅವಾಯ್ಡ್ ಮಾಡ್ತಾರೆ, ನೇರವಾಗಿ ಹೋಗಿ ಮಾತಾಡ್ತೀನಿ ಅಂತ ಯೋಚನೆ ಮಾಡ್ತಾಳೆ ಸಾಹಿತ್ಯ. ಈಚೆ ಕರ್ಣ, ಭರತ್ ಮತ್ತು ಅದ್ದು ಕೂತಿರ್ತಾರೆ. ನಿಮ್ಮ ಮಧ್ಯೆ ಇರೋ ಮನಸ್ತಾಪ ಎಲ್ಲ ದೂರ ಆಗಿದೆ, ನೀವ್ಯಾಕೆ ಹನಿಮೂನು ಅಂತ ರೈಡ್ ಹೋಗಿ ಬರಬಾರ್ದು ಅಂತಾನೆ ಅದ್ದು. ನಾವು ಹನಿಮೂನ್ಗೆ ಹೋಗೋಷ್ಟು ಹತ್ರ ಇನ್ನೂ ಆಗಿಲ್ಲ ಅಂತಾನೆ ಕರ್ಣ. ಹಾಗಂದ್ರೆ ಹೆಂಗಣ್ಣ, ನೀನು ಸಾಹಿತ್ಯ ಅತ್ತಿಗೆನ ಯಾವಾಗಲಿಂದ ಲವ್ ಮಾಡ್ತಿದ್ದೀಯ ತಾನೆ ಅಂತಾನೆ ಭರತ್. ಹೌದು ಕಣೋ, ನಾನು ಯಾವಾಗಲಿಂದನೂ ಲವ್ ಮಾಡ್ತಿದ್ದೀನಿ, ಆದರೆ ಅವ್ರು ನನ್ನ ಲವ್ ಮಾಡ್ತಾ ಇಲ್ವಲ್ಲ ಅಂತಾನೆ ಕರ್ಣ. ಅಂದರೆ ಅಂತಾನೆ ಭರತ್. ನಮ್ಮಿಬ್ಬರ ಮಧ್ಯೆ ಇರೋ ಸಮಸ್ಯೆ ಬಗೆಹರಿದಿದೆ, ಆದರೆ ಅವರಿಗೆ ನನ್ನ ಮೇಲೆ ಗೌರವ ಇದೆ, ಪ್ರೀತಿ ಇಲ್ಲ ಅಂತಾನೆ ಕರ್ಣ. ಸಾಹಿತ್ಯ ಲವ್ ಮಾಡದೆ ನೀನು ಹೇಗೆ ಲವ್ ಮಾಡೋಕ್ಕೆ ಸಾಧ್ಯ ಅಂತಾನೆ ಅದ್ದು. ನಾನು ಪ್ರೀತಿ ಮಾಡ್ತಿದ್ದೀನಿ ನಿಜ, ಹಾಗಂತ ಅವ್ರು ನನ್ನ ಪ್ರೀತಿ ಮಾಡಬೇಕು ಅನ್ನೋದು ಸ್ವಾರ್ಥ ಆಗುತ್ತೆ. ನಿಜವಾದ ಪ್ರೀತಿನಲ್ಲಿ ಸ್ವಾರ್ಥ ಇರಲ್ಲ. ನಿಮಗೂ ನಿಜವಾದ ಪ್ರೀತಿ ಆದಾಗ ಇದೆಲ್ಲ ಅರ್ಥ ಆಗುತ್ತೆ ಅಂತ ಕರ್ಣ ಅಲ್ಲಿಂದ ಹೋಗ್ತಾನೆ. ನೀನು ಯಾರನ್ನು ಪ್ರೀತಿ ಮಾಡ್ತಿದ್ಯೋ ಅವ್ರ ಮನಸ್ಸಲ್ಲೂ ನಿನ್ನ ಮೇಲೆ ಪ್ರೀತಿ ಹುಟ್ಟುತ್ತೆ, ಹುಟ್ಟೋ ಹಾಗೆ ನಾನು ನಿಮ್ಮ ತಮ್ಮ ಮಾಡೇ ಮಾಡ್ತೀನಿ ಅಂತಾನೆ ಭರತ್. ಈಚೆ ಅನುರಾಧ ಮನೆಯಿಂದ ಹೊರಗೆ ಹೋಗಬೇಕು ಅನ್ನುವಾಗ ಅಲ್ಲಿಗೆ ಸಾಹಿತ್ಯ ಬರ್ತಾಳೆ. ಸಾಹಿತ್ಯ, ನೀನೇನಮ್ಮ ಇಲ್ಲಿ, ಈಗ ತಾನೇ ಫೋನಲ್ಲಿ ಮಾತಾಡಿದ್ವಲ್ಲ ಅಂತಾರೆ ಅನುರಾಧ. ಫೋನಲ್ಲೇ ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ವಲ್ಲ ಮೇಡಮ್, ಅದಕ್ಕೆ ನೇರವಾಗಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಂತಾಳೆ ಸಾಹಿತ್ಯ. ಏನು ಉತ್ತರ, ನಾನೆಲ್ಲ ಹೇಳಿದ್ನಲ್ಲ ಸಾಹಿತ್ಯ. ಅಯ್ಯೋ ನೀನು ಹುಷಾರಾಗಿರಬೇಕು ಅಂತ ಹೇಳಿದೆ ಅಷ್ಟೇ, ಅದಕ್ಕೋಸ್ಕರ ಇಲ್ಲಿಗೆ ಬಂದ್ಯಾ ಅಂತಾರೆ ಅನುರಾಧ. ನಾನು ನಿಮ್ಮ ಸ್ಟೂಡೆಂಟ್ ರಾಧಾ ಮೇಡಮ್, ನೀವು ನನ್ನಿಂದ ಅದೇನೋ ಸತ್ಯ ಮುಚ್ಚಿಡ್ತಿದ್ದೀರಾ ಹೇಳಿ ಅಂತಾಳೆ ಸಾಹಿತ್ಯ. ನಾನೇನು ಮುಚ್ಚಿಡ್ತಿಲ್ಲ ಅಂತಾರೆ ಅನುರಾಧ. ನನ್ನ ಪ್ರಶ್ನೆಗೆ ಉತ್ತರ ಸಿಗೋ ತನಕ ನಾನು ಇಲ್ಲಿಂದ ಹೋಗಲ್ಲ ಅಂತಾಳೆ ಸಾಹಿತ್ಯ. ನಿನಗೆ ಸಂಬಂಧ ಪಡದೇ ಇರೋ ವಿಷಯದ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡಮ್ಮ, ಅದರಿಂದ ನಿನಗೆ ಅಪಾಯನೇ ಜಾಸ್ತಿ. ನನಗೆ ಕಾಲೇಜಿಗೆ ಟೈಮ್ ಆಯಿತು, ಬರ್ತೀನಿ ಅಂತಾರೆ ಅನುರಾಧ. ನನ್ನಿಂದ ಸತ್ಯ ಮುಚ್ಚಿಡ್ತಿದ್ದೀರಾ ಅಂತ ಗೊತ್ತು ಮೇಡಮ್, ಆ ಸತ್ಯ ಏನು ಅಂತ ನಾನು ತಿಳ್ಕೊಂಡೇ ತಿಳ್ಕೊತೀನಿ. ಆ ಮನೆಯವರು ಖುಷಿಯಿಂದ ನೆಮ್ಮದಿಯಿಂದ ಇರೋದು ಯಾರಿಗೂ ಇಷ್ಟ ಇಲ್ಲ ಅಂತ ಅಲ್ವಾ ನೀವು ಹೇಳ್ತಿರೋದು? ನೀನು ನಾನು ಆ ಮನೆ ಹಿರಿ ಸೊಸೆ, ಆ ಮನೇಲಿ ಎಲ್ಲರೂ ಖುಷಿಯಿಂದ ನೆಮ್ಮದಿಯಿಂದ ಇರೋ ಹಾಗೆ ನಾನು ಮಾಡೇ ಮಾಡ್ತೀನಿ. ನನ್ನ ಮನೆಯವರ ಖುಷಿಗೆ ಯಾರು ಅಡ್ಡ ಬರ್ತಾರೆ ಅಂತ ನಾನು ನೋಡ್ತೀನಿ ಅಂತ ಯೋಚನೆ ಮಾಡ್ತಾಳೆ ಸಾಹಿತ್ಯ. ಸಾಹಿತ್ಯ, ನನಗೆ ಟೈಮ್ ಆಗ್ತಿದೆ ಅಂತಾರೆ ಅನುರಾಧ. ಸಾಹಿತ್ಯ ಮನೆಯಿಂದ ಹೊರಗೆ ಬರ್ತಾಳೆ. ಡೋರ್ನ ಕ್ಲೋಸ್ ಮಾಡಿ ಹೋಗ್ತಾರೆ ಅನುರಾಧ.
ಈಚೆ ಅದು ಡೈನಿಂಗ್ ಟೇಬಲ್ ಹತ್ರ ತಿಂಡಿ ತಿಂತಾ ಇರುವಾಗ ಸಾಹಿತ್ಯ ಬರ್ತಾಳೆ. ಸ್ಪೆಷಲ್ ನೂಡಲ್ಸ್ ತಿನ್ನಿ ಬನ್ನಿ ಸಾಹಿತ್ಯ ಅಂತಾನೆ ಅದು. ಇಲ್ಲ ಅದ್ವೈತ್, ಪರವಾಗಿಲ್ಲ, ನೀವು ಊಟ ಮಾಡಿ ಅಂತ ಸಾಹಿತ್ಯ ಅಡುಗೆ ಮನೆಗೆ ಬಂದು ಕೆಲಸದವಳ ಹತ್ರ ಅಕ್ಕ ಎಲ್ಲದ್ರದ್ದು ಊಟ ಆಯಿತಾ ಅಂತಾಳೆ. ಪ್ರಸನ್ನ ಸರ್ ಆಯಿ ಅವರದ್ದೆಲ್ಲ ಊಟ ಆಯಿತು, ಇನ್ನೂ ಉಳಿದವರು ಊಟ ಮಾಡಬೇಕು ಮೇಡಮ್ ಅಂತಾರೆ ಅಕ್ಕ. ಯಾಕೆ ಎಲ್ರಿಗೂ ಒಟ್ಟು ಒಟ್ಟಿಗೆ ಊಟ ಮಾಡಲ್ವಾ ಅಂತಾಳೆ ಸಾಹಿತ್ಯ. ಎಲ್ಲರೂ ಖುಷಿಯಾಗಿ ಒಟ್ಟಿಗೆ ಕೂತು ಊಟ ಮಾಡಿದ್ದು ನಾನು ನೋಡೇ ಇಲ್ಲ ಮೇಡಮ್, ಅವರು ಇಷ್ಟ ಬಂದ ಹಾಗೆ ಬರ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಅಕ್ಕ ಹೋಗ್ತಾಳೆ. ಎಲ್ಲರನ್ನೂ ಖುಷಿಯಾಗಿಡಬೇಕು ಅಂದರೆ ಎಲ್ಲರನ್ನೂ ಒಟ್ಟಿಗೆ ಊಟ ಮಾಡೋ ಹಾಗೆ ಮಾಡೇ ಮಾಡಬೇಕು, ಮಾಡೇ ಮಾಡ್ತೀನಿ. ಈ ಮನೇಲಿ ಮತ್ತೆ ಖುಷಿ, ನೆಮ್ಮದಿ, ನಗು ಎಲ್ಲನ ತುಂಬಿಕೊಳ್ಳೋ ಹಾಗೆ ಮಾಡೇ ಮಾಡ್ತೀನಿ. ಅದರ ಮೊದಲನೇ ಹೆಜ್ಜೆನೇ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋ ಹಾಗೆ ಮಾಡೋದು ಅಂತ ಯೋಚನೆ ಮಾಡ್ತಾಳೆ ಸಾಹಿತ್ಯ. ಈಚೆ ಕ್ಯಾಪ್ಟನ್ ಸಾಹಿತ್ಯಗೆ ಕಾಲ್ ಮಾಡಿ ಚೆನ್ನಾಗಿದೆಯಾ ತಾನೇ ಅಂತಾರೆ. ನಾನು ಚೆನ್ನಾಗಿದ್ದೀನಿ ಕ್ಯಾಪ್ಟನ್, ಸಮಸ್ಯೆ ಎಲ್ಲ ಮುಗ್ದೋಗಿದೆ, ಕೆಲವು ಜವಾಬ್ದಾರಿಗಳಿವೆ ಅಷ್ಟೇ ಅಂತಾಳೆ ಸಾಹಿತ್ಯ. ನಮ್ಮನೆ ನಾನೆಲ್ಲ ಮರಿಬೇಡಮ್ಮ ಅಂತಾರೆ ಕ್ಯಾಪ್ಟನ್. ಹೇಗೆ ಮರೆಯೋಕ್ಕಾಗುತ್ತೆ ಕ್ಯಾಪ್ಟನ್, ನಿಮ್ಮನ್ನು ನೋಡಬೇಕು ಅನ್ನಿಸ್ತಿದೆ, ಸ್ವರೂಪನ ಕರ್ಕೊಂಡು ಬನ್ನಿ ಕ್ಯಾಪ್ಟನ್ ಅಂತಾಳೆ ಸಾಹಿತ್ಯ. ಆಗ ವೆಂಕಟೇಶ್ ಬಂದು ಕ್ಯಾಪ್ಟನ್ ಸಾಹಿತ್ಯ ಹತ್ರ ಮಾತಾಡ್ತಿದ್ದೀರಾ, ನಾನು ಅವಳ ಹತ್ರ ಮಾತಾಡಬೇಕು, ನಾನು ಕಾಲ್ ಮಾಡಿದರೆ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತಾರೆ. ಮುಚ್ಚೋ ಬಾಯಿ ಸಾಕು ಅಯೋಗ್ಯ ಅಂತಾರೆ ಕ್ಯಾಪ್ಟನ್. ಕ್ಯಾಪ್ಟನ್ ಕೊಡಿ, ನಾನು ಅಕ್ಕನ ಜೊತೆ ಮಾತಾಡ್ತೀನಿ ಅಂತ ಸ್ವರೂಪ್ ಫೋನ್ ತಗೊಂಡು ಹೋಗ್ತಾನೆ. ಈಚೆ ಅದ್ದು ಭರತ್ ಕರ್ಣ ರೂಮಲ್ಲಿ ಇಣ್ಕಿ ನೋಡ್ತಾರೆ. ಆಗ ಕರ್ಣ ಫೋನಲ್ಲಿ ಆಫೀಸ್ ವಿಷಯ ಮಾತಾಡ್ತಿರ್ತಾನೆ. ನಂತರ ಅದ್ದು ಮತ್ತು ಭರತ್ ಈಚೆ ಬಂದು ಕೂತ್ಕೊಂಡು ಕರ್ಣ ಸಾಹಿತ್ಯ ಲವ್ ಬಗ್ಗೆ ಮಾತಾಡ್ತಾರೆ. ಅತ್ತಿಗೆಗೆ ಅಣ್ಣನ ಮೇಲೆ ಲವ್ ಆಗಬೇಕು ಅಂದರೆ ನಾವು ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಾರೆ. ರಾಜರ ಕಾಲದಲ್ಲಿ ಓಲೆನಲ್ಲಿ ಮಾತಾಡ್ತಿದ್ರು, ಈಗ ಫೋನಲ್ಲಿ ಮೆಸೇಜ್ ಹಾಕ್ತಾರೆ ಅಂತಾನೆ ಅದ್ದು. ನಾವು ಅಣ್ಣನ ಹೆಸರಲ್ಲಿ ಅತ್ತಿಗೆಗೆ ಒಂದು ಲೆಟ್ರ್ ಬರಿಬೇಕು ಅಂತಾನೆ ಭರತ್. ನಡಿ ಬರಿ ಅಂತಾನೆ ಅದ್ದು. ಅದು ನನ್ನಿಂದಾಗಲ್ಲ, ನೀನೇ ಬರಿ ಅಂತಾನೆ ಭರತ್. ನಾನು ಬರೆಯಲ್ಲ ಅಂತಾನೆ ಅದ್ದು. ಮತ್ತೇನು ಮಾಡೋದು, ಯಾರಾದರೂ ಬರಿಬೇಕಲ್ಲ ಲವ್ ಲೆಟರ್ ಅಂತಾನೆ ಭರತ್. ನಾನಿದ್ದೀನಲ್ಲ ಅಂತ ಭರತ್ನ ಲವ್ ಮಾಡೋ ಹುಡುಗಿ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.